Rachitha Ram ಅವರ ಮುಂದಿನ ಸಿನಿಮಾ, I mean ಈಗ ನಡೀತಾ ಇರುವಂತಹ ಸಿನಿಮಾ.
ಹಾ, ಇಪ್ಪತ್ತ್ ಮೂರನೇ ತಾರೀಕು ರಿಲೀಸ್ ಆದಂತ ಸಿನಿಮಾ ಲ್ಯಾಂಡ್ʼಲಾರ್ಡ್ ಆಗಿರ್ಬೋದು, ಹಾಗೆ ಕಲ್ಟ್ ಆಗಿರ್ಬೋದು. ಇಲ್ಲಿರೋದು ಒಂದು ಒಂದಷ್ಟು ಜನ ನೋಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ನೋಡಿದ್ರ ಕಲ್ಟ್ನ?
ಎಸ್ ಎಸ್
ಲ್ಯಾಂಡ್ʼಲಾರ್ಡ್ ನ ನೋಡಿದ್ರ? ಏನ್ ಹೇಳಿ?
ನಿಂಗವ್ವ.
ನಿಂಗವ್ವ, ನಿಂಗವ್ವಂಗೆ ತೋರ್ಸಂತ ಪ್ರೀತಿ, ಇತಿಹಾಸಿನಿಗೆ ತೋರ್ಸಂತ ಪ್ರೀತಿ, ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾಗೆ ತೋರ್ಸಂತ ಪ್ರೀತಿ. Thank you so much. ನೋಡಿಲ್ದೇ ಇರೋರು ದಯವಿಟ್ಟು ಮಿಸ್ ಮಾಡಕ್ ಹೋಗ್ಬೇಡಿ ಲ್ಯಾಂಡ್ʼಲಾರ್ಡ್ ಹಾಗೆ ಕಲ್ಟ್ ಚಿತ್ರನ. ಸಿನಿಮಾ ತುಂಬಾ ಚೆನ್ನಾಗಿದೆ. ಎಲ್ರು ಕೇಳ್ತಾರೆ ಏನಿದೆ ಕಂಟೆಂಟ್, ಏನಿದೆ, ಏನ್ ಮೇಕಿಂಗ್ ಇದೆ, ಎಲ್ಲಾನು ಇದೆ ಈ ಸಿನಿಮಾದಲ್ಲಿ. ದಯವಿಟ್ಟು ಎರಡು ಸಿನಿಮಾನ ನೋಡಿ. ಯಾರೋ ಬಂದು ನೋಡ್ಬಿಟ್ಟು ನಿಮ್ಗೆ ಚೆನ್ನಾಗಿಲ್ಲ ಅಂತ ಈಸಿಯಾಗಿ ಹೇಳ್ಬೋದು, ಬಟ್ ನೀವು ಹೋಗಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಸಿನಿಮಾದಲ್ಲಿ ಏನಿದೆ ಅಂತ. ನನ್ನ ಒಂದು ಸಣ್ಣ ಮನವಿ, ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ನೋಡಿ ನಮ್ಗೆಲ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you so much.
Rachchu, ನೀವು ತಲೆಯನ್ನೇ ಕೆಡ್ಸ್ಕೊಬಿಡಿ, ಯಾಕಂದ್ರೆ ಇಡೀ kanakapura ಆಲ್ರೆಡಿ ಲ್ಯಾಂಡ್ʼಲಾರ್ಡ್ ನೋಡಾಯ್ತು, ಕಲ್ಟ್ ಸಿನಿಮಾನು ನೋಡಾಯ್ತು, ಎಲ್ಲಾ ಹಾಡುಗಳನ್ನ ಇಷ್ಟಪಟ್ಟಾಯ್ತು. ಎಲ್ರು ಒಂದ್ಸತಿ ಪ್ರೀತಿಯಿಂದ ನಿಗವಾ ಅಂತ ಹೇಳಿ. ಅರೆ ವಾ, ಈಗ ನೀವು ಲೇಡಿ ಸೂಪರ್ ಸ್ಟಾರ್ ಅಲ್ವಾ? ಎಲ್ಲ ನಮ್ಮ ಹೀರೋಯಿನ್ಸ್ ಇಲ್ಲಿ ವೇದಿಕೆ ಮೇಲೆ ಬಂದ್ರೆ ಡ್ಯಾನ್ಸ್ ಮಾಡಿ ಅಂತ ಕೇಳ್ತೀವಿ, ಬಟ್ ನಿಮ್ಮ ಹತ್ರ ಡೈಲಾಗ್ ಕೇಳ್ಬೇಕು, ಕರೆಕ್ಟಾ ಬಾಯ್ಸ್? ಒಂದೇ ಒಂದು ಡೈಲಾಗ್, ಎನಿ ಒನ್ ಡೈಲಾಗ್.
ಇಲ್ಲ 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 ಇಲ್ಲ, ನಾನು ಡಾನ್ಸ್ ಮಾಡಿದ್ರೆ
ಏ ಆಂಕರ್ ನೀವಿಬ್ರು ಸೇರ್ಕೊಂಡು ಏನೋ ಅಡ್ಜಸ್ಟ್ ಆಗ್ಬಿಟ್ರಂಗಿದ್ದೀರಾ.
ಹಾ, ಇಲ್ಲ ಇಲ್ಲ ಇಲ್ಲ
ಅವರೆಲ್ಲ ಕಾಯ್ತಾ ಇದಾರೆ, ಏನೋ ಸ್ಟೆಪ್ಸ್ ಹಾಕ್ತಾರೆ, ನಾವು ನೋಡೋಣ ಅಂತ.
ಅಲ್ವಾ?
ನೀವೇನ್ರಿ ನೀವು ಒಂದೊಳ್ಳೆ ಮ್ಯೂಸಿಕ್ ಡ್ಯಾನ್ಸ್ ಹಾಕಪ್ಪ ಅವ್ರದ್ದು.
ಆಯ್ತು ಸರ್, ನೀವು ಕೇಳೋದೆಚ್ಚ, ರಚ್ಚು ಮಾಡೋದೆಚ್ಚ. Ready, let's go music.
ಬಾ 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 ಬಾ, ಇದು ಹೆಂಗೆ ಅಂದ್ರೆ ಶೇಕ್ it Kanakotsava ಆಗೋಯ್ತು. ಅಲ್ಲಿ ನೋಡಿ, ಅಲ್ಲಿ ನೋಡಿ.
Thank you so much. ತುಂಬಾ ಪ್ರೀತಿಯಿಂದ ಕೇಳ್ಕೊಂಡಿದ್ಕೆ ಪ್ರತಿಯೊಬ್ರು ಅಟ್ಲೀಸ್ಟ್ ಡಾನ್ಸ್ ಮಾಡಿದ್ರಿ. ಆ ಕಡೆ ಇರೋರಂತೂ ಏನು ಮಾಡ್ತಾರೆ, ಯಾಕೆ ಯಾಕೆ? ಹಾ, ಅಲ್ಲಿ ಅಲ್ಲಿ ಈ ಕಡೆ. Thank you, ತುಂಬಾ thanks. ಎಷ್ಟು thanks ಹೇಳಿದ್ರು ಸಾಲದು. ಅದು ಮಾ ಹಾ
ರಚ್ಚು, ನಿಮ್ ರೀಸೆಂಟ್ ಇಂಟರ್ವ್ಯೂ ಅಲ್ಲಿ ಅವ್ರು ನಾನು ಕೇಳಕ್ ಹೇಳಿದ್ರು, ನೀವು ಹೇಳಿದೀರಾ ನನಗೆ ಇವಾಗ ಮದ್ವೆ ಆಗ್ತೀನಿ ಅಂತ. ಕನಕ್ಪುರದಿಂದ ಹುಡುಗ ಸಿಕ್ಕಿದ್ರೆ ಮದ್ವೆ ಆಗ್ತೀರಾ?
ಖಂಡಿತವಾಗ್ಲು ಖಂಡಿತವಾಗ್ಲು ಹಂಡ್ರೆಡ್ ಪರ್ಸೆಂಟ್. ನಾಚಿಕೆ ಆಗ್ತದೆ.
ಯಾರಿಗೊತ್ತು, ಇಲ್ಲೇ ಇರ್ಬೋದು, ಕರೆಕ್ಟಾ? ಬಟ್ ನಿಮಗೆ ಹೃತ್ಪೂರ್ವಕ ವಂದನೆಗಳು. ನಮ್ಮ ಕನಕೋತ್ಸವದಲ್ಲಿ ನೀವು ಬಂದಿದ್ದು ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಕಲರ್ ಬಂತು. ನಮ್ಮ ಡಿ ಕೆ ಸುರೇಶ್ ಸಾಹೇಬ್ರು ದಯವಿಟ್ಟು ವೇದಿಕೆ ಮೇಲೆ ಬಂದಿರುವಂತಹ ನಮ್ಮ ಲೇಡಿ ಸೂಪರ್ ಸ್ಟಾರ್ Rachitha Ram ಅವರಿಗೆ.
ಇಲ್ಲ ಇಲ್ಲ, ನಾನು ಸರ್ ಸರ್ ಖುಷಿನಾ ಸರ್, thank you ಅಂತ ನೀವು ಹೇಳಲೇಬೇಡಿ. ಅವ್ರಿಗೆ ಪ್ರಾಮಿಸ್ ಮಾಡಿದೆ ನಾನು ಈ ಒಂದು ಕನಕೋತ್ಸವಕ್ಕೆ ಬಂದೇ ಬರ್ತೀನಿ ಅಂತ. ಅವಾಗ್ಲೇ ಹೇಳ್ದೆ, ಇವಾಗ್ಲೂ ಹೇಳ್ತಿದ್ದೀನಿ. ಈ ಕನಕೋತ್ಸವ ಇಷ್ಟು ಗ್ರ್ಯಾಂಡ್ ಆಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಸಾರಿ, ಕ್ಷಮಿಸಿ, ಬಟ್ ಅದ್ಭುತವಾಗಿದೆ. ಈ ರ್ಯಾಂಪ್ ಮೇಲೆ ನಡೆದಾಗಲೇ ಎಷ್ಟು ಖುಷಿ ಆಯ್ತು ಗೊತ್ತಾ? ನೀವು ನೀವು ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಹತ್ರ ಬಂದು ಶೇಕ್ ಹ್ಯಾಂಡ್ ಮಾಡೋಣ ಅಂದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ರ್ಯಾಂಪ್ ಮೇಲೆ ಬಂದಾಗ ಎಷ್ಟು ಜನಕ್ಕೆ ಮಾತಾಡ್ಸೋಕ್ಕಾಗುತ್ತೋ ಅಷ್ಟು ಜನಕ್ಕೆ ಮಾತಾಡ್ಸಿದ್ದೀನಿ. ಕ್ಷಮೆ ಇರಲಿ. ಈ ಹದಿಮೂರು ವರ್ಷ ನನ್ನ ವೃತ್ತಿ ಜೀವನದಲ್ಲಿ ನೀವು ತೋರಿಸಂತ ಪ್ರೀತಿ, ಸಪೋರ್ಟ್, ಅದಕ್ಕೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ, ನಿಮ್ ಎಲ್ಲರ ಆಶೀರ್ವಾದ ನನ್ನ ಮೇಲಿರ್ಲಿ, ನಮ್ಮ ಚಿತ್ರರಂಗದ ಮೇಲಿರ್ಲಿ ಅಂತ ಕೇಳ್ಕೊಳ್ತೀನಿ. ಒನ್ಸ್ ಅಗೇನ್ ಹೃತ್ಪೂರ್ವಕ ವಂದನೆಗಳು. Thank you so much sir, thank you so much sir.
ನಾನು ನಿಮ್ಗೆ thanks ಹೇಳ್ತಾ ಇದ್ದೀನಿ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ, ಕನಕಪುರದ ಎಲ್ಲ ಜನತೆಯ ಪರವಾಗಿ, ಎಲ್ಲ ನಿಮ್ಮ ಅಭಿಮಾನಿಗಳ ಪರವಾಗಿ ಅಂತ ಹೇಳಿ ಕೇಳ್ತಾ ಇದ್ದೀನಿ.